Friends, welcome back to my YouTube channel. So ಇವತ್ತು ನಾವು ಆ, ಒಂದು ಖಾನಾವಳಿಗೆ ಬಂದಿದ್ದೀವಿ. ಇಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಗಳು ಅವೈಲೇಬಲ್ ಇದೆ. ಸೊ ಎಲ್ಲ ಫುಡ್ಗಳು ಒಂದೇ ಕಡೆ ಅವೈಲೇಬಲ್ ಇದೆ ಅಂತ ಹೇಳ್ಬೋದು. ಅಂದ್ರೆ ಮೀಲ್ಸಿಂದ ಹಿಡಿದ್ಬಿಟ್ಟು, ರೊಟ್ಟಿಯಿಂದ ಹಿಡಿದು, ಹೋಳಿಗೆಯಿಂದ ಹಿಡಿದು, ಗಿಣ್ಣುಯಿಂದ ಹಿಡಿದು ಪ್ರತಿ ಒಂದು ಫುಡ್ಗಳು ಈ ಒಂದು ಖಾನಾವಳಿಯಲ್ಲಿ ಅವೈಲೇಬಲ್ ಇದೆ. ಖಾನಾವಳಿ ಅಂತ ಇದ್- ಕೇಳ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ, ಉತ್ತರ ಕರ್ನಾಟಕ ಸೈಡಲ್ಲಿ ಸಿಗುವಂತಹ ಆಲ್ಮೋಸ್ಟ್ ಎಲ್ಲ ಒಂದು ಫುಡ್ಗಳು, ರೊಟ್ಟಿ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ಚಟ್ನಿ ಪುಡಿ ಆಗಿರ್ಬೋದು, ಸೊ ಹೋಳಿಗೆ ಆಗಿರ್ಬೋದು, ಈ ತರ ಎಲ್ಲ ಒಂದು ಫುಡ್ಗಳು ಇಲ್ಲಿ ಅವೈಲೇಬಲ್ ಇದೆ.
ಗಿಣ್ಣು.
ಸೊ ನಾನು ನಿಮಗೆ ಅಡ್ರೆಸ್ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮೇಡಮ್, ಇದು ಅಕ್ಕಿ ರೊಟ್ಟಿ,
ಸೊ ಇದೇನು ಮೀಲ್ಸು?
ಅಕ್ಕಿ ರೊಟ್ಟಿ ಮೀನು
ಅಕ್ಕಿ ರೊಟ್ಟಿ ಮಿಲ್ಸ್. ಓಕೆ, ಇದು ಅಕ್ಕಿ ರೊಟ್ಟಿ ಮಿಲ್ಸು. ಇದರಲ್ಲಿ ನೋಡಿ ಏನೇನು ಬರುತ್ತೆ ಅಂದರೆ ಒಂದು ಕಾಳಿನ ಪಲ್ಯ ಬರುತ್ತೆ, ಮತ್ತು ಇನ್ನೊಂದು ಹಾಂ ಒಂದು ಅಂದರೆ ಕಾಳಿನ ಪಲ್ಯ ಒಂದು, ಇದು
ಎರಡು ಥರ ಮೇಡಮ್. ಇದೆಲ್ಲ ಎಲೆಕೋಸು ಮೇಡಮ್ ಇವತ್ತು, ಇಲ್ಲಾಂದ್ರೆ ಎಣ್ಣೆಗಾಯಿ ಆ ಥರ ಚೇಂಜ್ ಆಗುತ್ತೆ.
ಎಲೆಕೋಸು. ಹಾಂ, ಚೇಂಜಸ್ ಆಗ್ತಾ ಇರುತ್ತಾ?
Yes madam, daily three times change ಆಗುತ್ತೆ.
ಹಾಂ, ಓಕೆ. ಸೊ ಇದು ಅಕ್ಕಿ ರೊಟ್ಟಿದು
ಸರ್, ನೀವು ಪಲ್ಯನ ವೆರೈಟಿ ಡೈಲಿ ಡೈಲಿ ಏನಾದರೂ ಚೇಂಜ್ ಮಾಡ್ತೀರಾ ಅಥವಾ ಒಂದೇ ಮಾಡ್ತೀರಾ sir?
ಕರೆಕ್ಟ್ ಇಟ್ಕೋ ಫಸ್ಟು.
Daily three times change ಆಗುತ್ತೆ ಮೇಡಮ್. ಇವಾಗ ಇದು ಇರೋದು ಮತ್ತೆ evening four five four thirty ಹಂಗೆ ಮತ್ತೆ ಎಣ್ಗಾಯಿ ಅದೆಲ್ಲ ಬರುತ್ತೆ ಮೇಡಮ್. ಅದಾದ್ಮೇಲೆ ಮತ್ತೆ ಈವ್ನಿಂಗ್ ಬೇರೆ ಇರುತ್ತೆ, ಎಲ್ಲ change.
ಓಕೆ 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 ಅಂದರೆ Daily ಒಂದೊಂದು ಥರ ಚೇಂಜ್ ಚೇಂಜಸ್ ಮಾಡ್ತಾ ಇರ್ತೀರ.
Daily three times change ಆಗುತ್ತೆ madam.
ಓ, ತ್ರೀ ಟೈಮ್ಸ್ ಚೇಂಜ್ ಆಗುತ್ತಾ?
ಓ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ಥರ.
Yes madam, yes
ಬಂದ್ರವರಿಗೆ ಮೂರು ಟೈಮ್ ಮೂರು ವೆರೈಟಿ ಆಗಿ ಸಿಗುತ್ತೆ ಅಂತ ಹೇಳ್ತಿದ್ರ.
yes yes.
So okay
sir, ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್ ಈ shop?
Morning eight o'clock madam, closing night ten.
Closing nine ten. Okay,
okay ಓಕೆ
ಇದು ಜೋಳದ ರೊಟ್ಟಿ ಮೇಡಮ್.
ಜೋಳದ ರೊಟ್ಟಿ.
ಅಣ್ಣ ನಿಮಗೆ ಮೂರು ಚಪಾತಿ ಪ್ಲೇನ್ ಚಪಾತಿ
ಸೊ ಇದು ಜೋಳದ ರೊಟ್ಟಿ. ಸೊ ಇದರಲ್ಲಿ ಅದೇ ಸೇಮ್ ಎರಡು ತರ ಪಲ್ಯ ಬಂದಿದೆ, ಹಾಗೆ ಬೋಂಡ ಇದೆ. ಆ, ಒಂದು ಹಸಿಮೆಣಸಿಂದು, ಇನ್ನೊಂದು ಆಲೂಗಡ್ಡೆ ಅನ್ಕೋತೀನಲ್ಲ, ಇದು ಏನದು ನಿನ್ನ ಫೇವ್ರೇಟ್ ಯಾವ್ದದು?
ಮೂರಲ್ಲ, ಸಾರಿ ರೊಟ್ಟಿ ಚಪಾತಿ
ಬಾಳೆಕಾಯಿ.
ಎಸ್, ಅದು. ಮತ್ತೆ ಇದು ಹಾ ಇದು ಜೋಳದ ರೊಟ್ಟಿ ತುಂಬಾ ಸ್ಮೂತ್ ಆಗಿದೆ.
ಮಿರ್ಚಿ ಬಜ್ಜಿ, ಮೆಣಸಿನ್ಕಾಯಿ ಎಷ್ಟು
ಆ, ಸ್ವಲ್ಪ ಚಟ್ನಿ ನಂಗೆ ತುಂಬಾ ಇಷ್ಟ ಆಗ್ತಾ ಇದೆ, ಯಾಕಂದ್ರೆ ಕಲರ್ ನಂಗೆ ತುಂಬಾ ಇಷ್ಟ ಆಯ್ತು. ಸೊ ತುಂಬಾ ಚೆನ್ನಾಗಿದೆ. ತಿನ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಹೇಳಿ.
ಸರ್? ಬಾಳೆಕಾಯಿ ಬಜ್ಜಿ ಇದೆ, ಆಮೇಲೆ ಮೆಣಸಿನ್ಕಾಯಿ.
ಸ್ಟ್ಯಾಂಡ್ ವಾಶ್ ಮಾಡ್ಕೊಂತೀನಿ.
ಓಕೆ
ಓಯ್ ಓಯ್ ಓಯ್.
ಸರ್, ಇದು ಯಾವ ಪಲ್ಯ ಅಂತ ಹೇಳ್ಬೋದಾ?
ಮೇಡಮ್, ಇದು ಹೆಸರು ಕಾಳು ಪಲ್ಯ ಮೇಡಮ್, ಇದು ಹೆಸರು ಕಾಳು ನ್ಯಾಚುರಲ್.
ಓಕೆ ಓಕೆ
ಆಮೇಲೆ ಇದು ಎಲೆಕೋಸು ಪಲ್ಯ ಇದೆ, ಎಲೆಕೋಸು ಪಲ್ಯ ಇದೆ ಇದು.
ಓಕೆ ಓಕೆ
ಒಂದು ನಿಮಿಷ
ಇದು ಸಾಂಬಾರು.
ಸರ್, ಎಷ್ಟಾಯಿತು Forty five sir, forty five ಅಲ್ಲ, ಫೋರ್ ಫಿಫ್ಟಿ ಸರ್.
ಓಕೆ, ಇದು ಯಾವ ಸಾಂಬಾರು ಸರ್?
ಇಲ್ಲ, ಇದು ಮೇಡಮ್ ತರಕಾರಿ ಸಾಂಬಾರು, ಬೇಳೆ ಸಾರು ಅಂತೀವಿ ನಾವು ನಮ್ಮ ಉತ್ತರ ಕರ್ನಾಟಕ ಕಡೆದು.
ಓಕೆ ಓಕೆ, ಉತ್ತರ ಕರ್ನಾಟಕದ್ದು.
ಜೋಳದ ರೊಟ್ಟಿ. ಅದಾದ್ಮೇಲೆ ಇದು ಮಶ್ರೂಮ್ ಬಿರಿಯಾನಿ, ನಮ್ಮ ನಾಟಿ ಸ್ಟೈಲ್ ಮಶ್ರೂಮ್ ಬಿರಿಯಾನಿ.
ಓಕೆ ಓಕೆ ಓಕೆ, ಇಲ್ಲಿ ಮೂವಿಂಗ್ ಜಾಸ್ತಿ ಇದೆ.
ಇದು ಮಶ್ರೂಮ್ ಬಿರಿಯಾನಿ, ಇದು ಹೈಯೆಸ್ಟ್ ಸೆಲ್ ನಮಗೆ ಜಾಸ್ತಿ ಮೇಡಮ್. ಇದು ಬಂದು ಗೀ ರೈಸ್ ಮೇಡಮ್.
ಓಕೆ
ನಮ್ಮ ಕಡೆ ಬಗಾರ್ ರೈಸ್ ಅಂತಾರೆ, ಇಲ್ಲಿ ಗೀ ರೈಸ್ ಅಂತಾರೆ.
ಓಕೆ
ಇದು ನಮ್ಮ ಉತ್ತರ ಕರ್ನಾಟಕ ಗುಲ್ಬರ್ಗ ಟೈಪು.
ಓಕೆ,
ಆಮೇಲೆ ಇದು ಜಾಸ್ತಿ ಹೈ ಹೈ ನಮಗೆ ಇದು ಅಂತಂದ್ರೆ ಲೆಮನ್ ರೈಸ್ ಜಾಸ್ತಿ ಹೈ ಮೂವಿಂಗ್ ಅಂದ್ರೆ ಇದು ಲೆಮನ್ ರೈಸ್.
ಮೂ ಓಕೆ, ಮೂವಿಂಗ್ ಜಾಸ್ತಿ ಇರೋದು. ಓಕೆ, ಇದು ನಿಮ್ಮ ಸ್ಪೆಷಲ್.
Yes madam.
<laughs> Okay, ಎಷ್ಟು ಗಂಟೆಗೆ ಸರ್ ಓಪನ್, ಎಷ್ಟು ಗಂಟೆಗೆ ಕ್ಲೋಸ್ ಇದೆ ಇದು?
ಮಾರ್ನಿಂಗ್ ಏಟ್ ತರ್ಟಿ ಎಲ್ಲ ಓಪನ್ ಮಾಡ್ತೀವಿ ಮೇಡಮ್.
ಓಕೆ,
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರುತ್ತೆ, ಚೋಲೆ ಭಟೋರೆ, ಪೂರಿ, ಆಲೂ ಬಾತ್, ಅವಲಕ್ಕಿ, ಆಮೇಲೆ ಮಂಡಕ್ಕಿ ಸುಸ್ಲ ಅದೆಲ್ಲ ಇರುತ್ತೆ.
ಹಾಂ ಹಾಂ ಓಕೆ, ಹಾಂ ಓಕೆ ಓಕೆ
ಅದಾದ್ಮೇಲೆ ಹಾಗೆ ಕಂಟಿನ್ಯೂ ಲಂಚ್ ಲಂಚ್ ಆಗಿದ್ಮೇಲೆ ಹಾಗೆ evening four o'clock some snacks item bajji ಅದು ಇಡ್ತೀವಿ.
ಓಕೆ
ಅದಾದ್ಮೇಲೆ ಮತ್ತೆ ನೈಟ್ ಹಾಗೆ ಕಂಟಿನ್ಯೂ ಮಾಡ್ತೀವಿ ಮೇಡಮ್.
ಓಕೆ,
ಅಂದ್ರೆ ಈ ಏರಿಯಾದಲ್ಲಿ ಫಸ್ಟ್ ಟೈಮ್ ಸರ್ ನೀವು ಇದು ಇಟ್ಟಿರೋದು?
ಎಸ್ ಮೇಡಮ್, ಈ ಏರಿಯಾದಲ್ಲಿ ಫಸ್ಟ್.
ಇದ್ರ ಬಿಫೋರ್ ಬೇರೆ ಕಡೆ ಇತ್ತಾ ಹೇಗೆ?
ಇಲ್ಲ ಇಲ್ಲ ಮೇಡಮ್, ಬೇರೆ ಕಡೆ ಇಲ್ಲ, ಫಸ್ಟ್ ಟೈಮ್ ಇದು ಮಾಡಿದ್ದೀವಿ.
first
ಅಂದ್ರೆ ನಿಮ್ಮ ಸ್ವಂತ ಊರು ಗುಲ್ಬರ್ಗ.
ಗುಲ್ಬರ್ಗ ಮೇಡಮ್.
ಸೊ ಅದಕ್ಕೋಸ್ಕರ ಬೆಂಗಳೂರವರು ಫುಡ್ ಟೇಸ್ಟ್
okay
ಹೌದು, ಈ ಕಡೆ
ಮಾಡ್ಲಿ ಅಂತ ಅಲ್ಲಿ ಟೇಸ್ಟ್ ಇಲ್ಲಿ ತಂದಿದ್ದೀರಾ.
ಆಲೂಗಡ್ಡೆ ಅಲ್ಲ,
ಓಕೆ ಸರ್, ಮತ್ತೆ ನಾನು ಇಲ್ಲಿ ಬೋರ್ಡ್ ನೋಡಿದೆ, ಗಿಣ್ಣು ಅವೈಲಬಲ್ ಇದೆ ಅಂತ ಹೇಳ್ಬಿಟ್ಟು.
ಆಲೂಗಡ್ಡೆ.
ನಾನು ಇಲ್ಲಿ ಬೋರ್ಡ್ ನೋಡಿದೆ ಇಲ್ಲ, ಆ್ಯಕ್ಚುಲಿ ಗಿಣ್ಣು ಅವೈಲಬಲ್ ಇದೆ ಅಂತ ಹೇಳ್ಬಿಟ್ಟು.
ಹೌದು ಮೇಡಮ್, ಇಲ್ಲಿದೆ ನೋಡಿ ಮೇಡಮ್, ಇದು ನ್ಯಾಚುರಲ್ ಗಿಣ್ಣು ನಮ್ಮದು.
ಸರ್ ಅದು ಓಕೆ, ರೆಡಿನೇ ಇದೆ ಆಲ್ರೆಡಿ.
ಎಸ್, ರೆಡಿ ಮೇಡಮ್. ಇದನ್ನ just open and have it.
ಅಂದರೆ ಡೈಲಿ ಇರುತ್ತೆ ಸರ್, ಯಾವ ಥರ ಇರುತ್ತೆ?
Daily ಇರುತ್ತೆ ಮೇಡಮ್. ಡೈಲಿ ಅಂದರೆ ಇದು ಸೀಸನಲ್ ಮೇಡಮ್.
ಓಕೆ, ಹಾಂ ಹಾಂ, ಅಂದರೆ
ಎಸ್,
ಅಂದ್ರೆ ಮಣ್ಣಿನ ಮಡಕೆಯಲ್ಲಿ
ನೀವು
ಹಾಲು ಯಾವಾಗ ಅವೈಲೇಬಲ್ ಇರುತ್ತೋ ಆ ಟೈಮಲ್ಲಿ ಮಾಡ್ಕೊತೀವಿ.
ಓಕೆ ಓಕೆ, ಅಂದರೆ ಇದು ಮಣ್ಣಿನ ಮಡಿಕೆಯಲ್ಲಿ ಮಾಡಿರೋದಲ್ವಾ?
ಎಸ್ ಮೇಡಮ್, ಅದ್ರ ಸ್ವಾದನೇ ಬೇರೆ ಬರುತ್ತೆ. ನೀವು ಅದೇ ಸ್ಟೀಲ್ ಪಾತ್ರೆಯಲ್ಲಿ ಮಾಡೋದು ಬೇರೆ, ಮಣ್ಣಿನ ಮಡಕೆಯಲ್ಲಿ ಇಟ್ಟು ಮಾಡೋದು ಬೇರೆ.
ಹೌದು ಹೌದು ಹೌದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಸರ್.
ಎಸ್ ಮೇಡಮ್,
ಅಂದರೆ ಇದು ನೀವು ತರೋದಾ ಅಥವಾ ನೀವೇ ಮಾಡೋದು?
ನಾವು ಮಾಡೋದು ಮೇಡಮ್, ಓನಾಗಿ ನಾವೇ ಮಾಡೋದು.
ಓ, ನೀವೇ ಓನಾಗಿ ಮಾಡಿರೋದು.
ಎಸ್ ಎಸ್, ಅದಾಗಲಿ ಒಬ್ಬಟ್ಟುಗಳಾಗಲಿ ಏನೇ ಇದ್ರೆ ಚಟ್ನಿ ಪುಡಿಗಳು, ಆಮೇಲೆ ಎಸ್ ಮೇಡಮ್ ಚಟ್ನಿ ಪುಡಿಗಳಿದಾವೆ.
ಓ ಸೂಪರ್. ಓ, ನಿಮ್ಮಲ್ಲಿ ಚಟ್ನಿ ಪುಡಿಗಳು ಕೂಡ ಅವೈಲಬಲ್ ಇದೆಯಾ? ಓಕೆ,
ಇದು ಶೇಂಗಾ ಚಟ್ನಿ ಇರುತ್ತೆ.
ಹಾಂ,
ಆಮೇಲೆ ಅದು ಗುರ್ರೆಳ್ ಚಟ್ನಿ, ಇದು ಶೇಂಗಾ ಚಟ್ನಿ.
ಓಕೆ.
ಸೊ ಇದು ಇದೆ ಒಬ್ಬಟ್ಟು. ಆಮೇಲೆ ಇದು ಕೊಬ್ಬರಿ ಚಟ್ನಿ ಪುಡಿ, ಕೋಕೋನಟ್ ಅವ್ರದ್ದೇನಿದೆ ಕೊಡಪ್ಪ.
ಓ ಇದು ಓಕೆ, ಇದು ಪ್ಲಾಸ್ಟಿಕ್ಕಲ್ಲಿ ನೀವು ಸ್ಟೋರ್ ಮಾಡಿಟ್ಟಿದ್ದ ಟೈಟ್ ಕಂಟೈನರಲ್ಲಿ.
ಎಸ್ ಮೇಡಮ್, ಇದು ಸೀಲ್ಡ್ ಸೀಲ್ಡ್ ಮೇಡಮ್, ಇದು ಇದು complete Sealed
ಓ ಓ okay, nice.
ಎಷ್ಟು ದಿನ ಸ್ಟೋರ್ ಮಾಡ್ಬೋದು ಸರ್ ಪರ್ಚೇಸ್ ಆದ್ಮೇಲೆ?
ಮೇಡಮ್. ಇದು ಸಿಕ್ಸ್ ಮಂತ್ವರೆಗೆ ಇರ್ಬೋದು ಮೇಡಮ್, ಏನು ತೊಂದರೆ ಆಗಲ್ಲ.
ಓಕೆ, ಅಂದ್ರೆ ಕಂಟೈನರ್ ಇದೇ ತರ ಟೈಟ್ ಆಗಿ ಇಟ್ಬಿಡ್ಬೋದು.
ಎಸ್ ಮೇಡಮ್. ಆಮೇಲೆ ಇದು ಕರ್ಬೇವಿನ ಸೊಪ್ಪು, curry leaves,
ಓ okay.
Oh okay
curry leaves chutney. ಆಮೇಲೆ ಇದು ನುಗ್ಗೆ ಸೊಪ್ಪು, drum stick.
okay, nice nice. ಹಾಂ, ಈ ಥರದ್ರಲ್ಲೂ ಮಾಡ್ಬೋದು ಅಂತ ಇಲ್ಲಿ ನೀವು ತೋರಿಸ್ಕೊಟ್ಟಿದ್ದೀರಾ ಇವಾಗ.
ಎಸ್, ಹೌದು ಮೇಡಮ್, ಅದು ಇದೆ.
ಏ ಸೂಪರ್. ಹಾಂ ಸರ್, ಏನೇನಿದೆ ಸರ್ ಪ್ರೈಸ್ ಇದು?
ಇದು ಬಂದು one eighty rupees madam ಅಷ್ಟೇ.
One eighty rupees.
Yes
Okay, ಟೋಟಲ್ ಎಷ್ಟು ವೆರೈಟಿ ಇದೆ ಕೇಳು ಫುಡ್ಡಲ್ಲಿ?
ಟೋಟಲ್ ಐದು ವೆರೈಟಿ ಇರುತ್ತೆ.
ಐದು ವೆರೈಟಿ ಇರುತ್ತೆ. ಉಪ್ಪಿನಕಾಯಿ ಕೂಡ ನಿಮ್ಮಲ್ಲಿ ಅವೈಲಬಲ್ ಇದೆ ಅಲ್ವಾ?
ಹೋಮ್ ಮೇಡ್ ಉಪ್ಪಿನಕಾಯಿ.
ಹೋಮ್ ಮೇಡು ಅಂದ್ರೆ ತುಂಬಾ ಹೈಜೆನಿಕ್ ಆಗಿರತ್ತೆ.
ಎಸ್, ಇದು ಬಂದು ಚಿಲ್ಲಿ, ಗುಂಟೂರು ಚಿಲ್ಲಿ ಅಂತಾರೆ ನೋಡಿ, ಚಿಲ್ಲಿ.
ಹಾ, ಗುಂಟೂರು ಚಿಲ್ಲಿ. ಓಕೆ, ಖಾರ ಪ್ರಿಯರಿಗೆ ಇದು ತುಂಬಾ ಇಷ್ಟ ಆಗತ್ತೆ.
ಎಸ್, ಇದು ಬಂದು ಎಸ್ ಬನ್ನಿ ಮೇಡಮ್ ಇಲ್ಲಿ ಬನ್ನಿ. ಆಮೇಲೆ ಇದು ಮ್ಯಾಂಗೋ,
ಎಷ್ಟು ಟೈಪ್ಸ್ ಅವೈಲೇಬಲ್ ಇದೆ ವೆರೈಟಿ?
ಮ್ಯಾಂಗೋ. ಓಕೆ, ಇದು ಬಂದು ಟ್ಯಾಮ್ರಿನ್, ಹುಣಸೆಕಾಯಿ, ಹುಣಸೆ.
ಓಕೆ ಓಕೆ,
ಸರ್ ಇಲ್ಲಿ ಬನ್ನಿ ಒಂದು ನಿಮಿಷ ಬನ್ನಿ, ಒಳಗೆ ಆಚೆ ಬನ್ನಿ, ಆಚೆ ಬನ್ನಿ ನೋಡಿ. ಇದು ಗೊಂಗೂರ ಮೇಡಮ್, ಇದು ಗೊಂಗೂರ.
ಉಂಗುರ. ಓಕೆ,
ಹಾ ಇದೆ ಮೇಡಮ್.
ನೈಸ್.
ಆಮೇಲೆ ಇದು ಬಂದು ಡ್ರಮ್ ಸ್ಟಿಕ್ ಮೇಡಮ್, ನುಗ್ಗೆಕಾಯಿ ಪಿಕಲ್, ನುಗ್ಗೆಕಾಯಿ.
ಓ ಓಕೆ, ನುಗ್ಗೆಕಾಯಲ್ಲಿ ಕೂಡ ಇದೆಯಾ?
ಹೌದು, ನುಗ್ಗೆಕಾಯಿ
ಓಕೆ, ನೈಸ್. ಇದನ್ನ ಎಷ್ಟು ದಿನ ಇಡ್ಬೋದು ಸರ್?
ಮೇಡಮ್. ಇದನ್ನ ನೀವು ಒಂದು ವರ್ಷ ಬೇಕಾದ್ರೆ ಇಟ್ಕೊಳ್ಳಿ, ತೊಂದರೆ ಇಲ್ಲ.
ಅಂದರೆ ಸರ್ ಹೇಗೆ ಫ್ರಿಜ್ಜಲ್ಲಿ ಇಡಬೇಕಾಗತ್ತಾ ಅಥವಾ ಔಟ್ಸೈಡ್?
ಆಚೆ ಇಟ್ಟರು ನಡೆಯುತ್ತೆ ಮೇಡಮ್.
ಆಚೆ ಇಟ್ಟರು ನಡೆಯುತ್ತೆ, ಫ್ರಿಜ್ಜಲ್ಲಿ ಇಟ್ಟರು ನಡೆಯುತ್ತೆ.
ಹೌದು,
ಓಕೆ,
ಫುಡ್ಡಲ್ಲಿ ಎಷ್ಟು ವೆರೈಟೀಸ್ ಇದೆ?
ಇಲ್ಲೇನು ಮೆನ್ಷನ್ ಮಾಡಿದ್ರೋ ಇಲ್ಲೆಲ್ಲ ಇದೆಲ್ಲ ಸಿಗತ್ತೆ ಅಲ್ವಾ?
ಇದೆ ಮೇಡಮ್, ಇದೆ ಇದೆ ಇದೆಲ್ಲ ಇದೆ.
ಓಕೆ, ಸ್ವೀಟ್.
ಇದು ಹಾಗಲಕಾಯಿ ಮೇಡಮ್, ಇದು
ಓಕೆ, ಹಾಗಲಕಾಯಿ ಕೂಡ ಇದೆ ನಿಮ್ಮ ಹತ್ರ.
ಹಾಗಲಕಾಯಿ ಪಿಕಲ್.
ನೈಸ್. ಏನಿದೆ ಸರ್ ಉಪ್ಪಿನಕಾಯಿ ಪ್ರೈಸ್ ಇದು?
ಇದು ಬಂದು ನೂರ ಇಪ್ಪತ್ತು ರೂಪಾಯಿ ಮೇಡಮ್ ಅಷ್ಟೇ, ಕಾಲು K G one twenty rupees.
ನೂರ ಇಪ್ಪತ್ತು ರೂಪಾಯಿ ಇದೆ. Okay, ಕಾಲು K G. Okay
Full meals ಅರವತ್ತೈದಮ್ಮ. ಇದು ಬಂದು ಖಡಕ್ ರೊಟ್ಟಿ ಮೇಡಮ್, ಇದು ಸಜ್ಜೆ ರೊಟ್ಟಿ, ಸಜ್ಜೆ.
ಓಕೆ, ಸಜ್ಜಾ ರೊಟ್ಟಿ. ಸಜ್ಜಾ ರೊಟ್ಟಿ ಇಷ್ಟಪಡೋರು ಇಲ್ಲಿ ಬಂದರೆ ಸಾಕು, ಆರಾಮಾಗಿ ತಗೊಂಡು ತಿನ್ಕೊಬಹುದು.
ಇದು ಬಂದು ಇದು ಎಲ್ಲೂ ಸಿಗಲ್ಲ ಮೇಡಮ್, ಇದು ಬಂದು ಮೆಕ್ಕೆಜೋಳ, sweet corn.
Okay, ಮೆಕ್ಕೆಜೋಳ, sweet corn.
Yes,
Okay, super. ಹಾ,
sweet corn ಜೋಳ.
Nice nice. Sir, ಇದು ಅಕಸ್ಮಾತ್ ಏನಾದರೂ ಆನ್ಲೈನಲ್ಲಿ ನಾವು ಬೈ ಮಾಡಬೇಕು ಅಂತ ಹೇಳಿದರೆ ನೀವು ಕೊಡ್ತೀರಾ?
Yes madam,
side
you go through Swiggy and Zomato, ಅದರಲ್ಲಿ ಅವೈಲೇಬಲ್ ಇದೆ.
Okay, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿದರೆ ಅವರು ಹೇ ಅಕಸ್ಮಾತ್ ಬೇಕು ಅಂತ ಹೇಳಿದರೆ ಫೋನ್ ಮಾಡಿದರೆ ನೀವು ಅವರಿಗೆ ಕಳಿಸ್ಕೊಡ್ತೀರಾ?
ಓಕೆ, ಕಳಿಸ್ತೀವಿ ಮೇಡಮ್. Yes madam.
ಯಾ, ಹೇಗಿದೆ ಟೇಸ್ಟ್? ಟೇಸ್ಟ್ ಹೇಗಿದೆ?
ಖಾಲಿ ಮಾಡಿದ್ದೀನಿ ಅಂದಮೇಲೆ ಟೇಸ್ಟ್ ಚೆನ್ನಾಗಿದೆ ಅಂತ ಅರ್ಥ.
ಸೂಪರ್ ಆಗಿದೆ.
ಅಯ್ಯ,
ಯಾಕೆ?
ಅಡ್ರೆಸ್ ಹೇಳ್ಬಿಡಿ.
ಹೇ ಗೈಸ್, What you want? Mushroom, chapati,
It's okay.
Chitranna, ಇದು ಟೂ.
ಎಷ್ಟು ದಿನ ಆಯ್ತು ನೀವು ಫಸ್ಟ್ ಟೈಮ್ ಬಂದಿರೋದಾ ಇಲ್ಲಿ?
ಮಶ್ರೂಮ್
ಫಸ್ಟ್ ಟೈಮ್ ಬಂದಿರೋದು.
ಇದೇ ಫಸ್ಟ್ ಟೈಮ್. ಓಕೆ, ಹೇಗೆ ಗೊತ್ತಾಯ್ತು ಇಲ್ಲಿ?
ಒಬ್ಬಟ್ಟಿದೆ ನೋಡಿ ಮೇಡಮ್, ಬೇಳೆ ಒಬ್ಬಟ್ಟು ಹಾಕಿದೀವಿ.
ಇಲ್ಲ, ನೋಡಿದ್ವಿ, ತಗೊಂಡ್ ನೋಡೋಣ ಅಂತ.
ಏನ್ ಕೊಡ್ಲಿ Mushroom rice,
okay, ತಗೊಂಡು ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿರೋದು ಇವಾಗ. ಓಕೆ, ನಿಮ್ಮ ಫ್ರೆಂಡ್ ಓಡೋಗ್ಬಿಟ್ರು.
ಅವ್ರು ವಿಡಿಯೋ ಮಾಡ್ತಾ ಇದಾರೆ.
ಓಕೆ,
mushroom biryani.
ಇವಾಗ ಏನು ಒಬ್ಬಟ್ಟು ತಗೊಂಡಿದ್ರಿ?
ಹಾಕಿ
ಬೇಳೆ ಬೇಳೆದು ನೋಡಿ, ಎಲ್ಲ
ಓಕೆ, ತುಪ್ಪ ಎಲ್ಲ ಹಾಕಿದ್ದಾರೆ. ಓಕೆ, ಬಿಸಿ ಬಿಸಿ ಇದೆ ಅಲ್ಲ?
ಚೆನ್ನಾಗಿದೆ. ಬಿಸಿ ಇದೆ, ಮುಟ್ಟಕ್ ಆಗ್ತಾ ಇಲ್ಲ.
ಹಾಂ, ಓಕೆ,
ಬೇಸಿಗೆ ಬಿಸಿಲಿಗೆ
ಹಾ, ಅದಕ್ಕೂ ನೋಡಿ.
ತಿನ್ಬಿಟ್ಟು ಟೇಸ್ಟ್ ಹೇಳು ನನಗೆ. ಬಿಸಿ ಬಿಸಿ ಕಾಣಿಸ್ತು.
ಓಕೆ, ನೋಡಿ.
ಓಕೆ, ಬಿಸಿ
ಸೂಪರ್
ಬಿಸಿಲಿ ಟೇಸ್ಟ್ ಗೊತ್ತಾಗ್ತಿದ್ದು ಅಲ್ಲ?
ಹಾ, ಖಂಡಿತ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸ್ವೀಟ್ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ
ಆಯ್ತು ಮೇಡಮ್.
ಓಕೆ,
ಬೇಳೆನೂ ಕೂಡ ತುಂಬಾ ಇದೆ.
ಹಾ
ಎರಡು ಎರಡೆಲ್ಲ ಅಕ್ಕಿ ರೊಟ್ಟಿ.
ಎಲ್ಲೂ ಕಮ್ಮಿ ಮಾಡಲ್ಲ, ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಕ್ವಾಲಿಟಿ ಆಗಲಿ ಎಲ್ಲೂ ಕಮ್ಮಿ ಇಲ್ಲ.
ಹಾ, ಎಲ್ಲೂ ಕಾಂಪ್ರಮೈಸ್ ಇಲ್ಲ.
ಎಲ್ಲೂ ಕಾಂಪ್ರಮೈಸ್.
ಒಟ್ನಲ್ಲಿ ಇಷ್ಟ ಆಯ್ತು ತಾನೇ ಹಾನೆಸ್ಟ್ ಆಗಿ?
ಹಾನೆಸ್ಟ್ ಆಗಿದೆ.
ಓಕೆ, ಹಾಗಿದ್ರೆ ನಾವು ಸಜೆಸ್ಟ್ ಮಾಡ್ಬೋದು ಇಲ್ಲಿ ಬಂದು ತಿನ್ಲಿಕ್ಕೆ.
ಮಾಡಿ ಮಾಡಿ, ಖಂಡಿತ ಮಾಡಿ.
Okay, thank you.
Prasad ಅಂತ ಹೇಳ್ಬಿಟ್ಟು ಮೇಡಮ್.
Prasad ಅಂತ. ನೀವು ಬೇಸಿಕಲಿ ಯಾವ ಊರವರು ಸರ್?
ಸರ್ ನಾವು ಆ ಕಡೆ ಉತ್ತರ ಕರ್ನಾಟಕ, ಗುಲ್ಬರ್ಗ ಅವರು, ಕಲ್ಯಾಣ ಕರ್ನಾಟಕ ಅಂತ ನಮ್ಮ ಕಡೆ.
ಓ, ಗುಲ್ಬರ್ಗ ಅವರು. ಓಕೆ ಓಕೆ ಸೊ ಅದಕ್ಕೆ ಇಲ್ಲಿ ತುಂಬ ವೆರೈಟೀಸ್ ಫುಡ್ ಎಲ್ಲ ಮಾಡಿದ್ದೀರಾ ನಿಮ್ಮ ಸೈಡ್ದು.
ಹೌದು
ಸೊ ಯಾರ್ಯಾರು ಮನೇಲಿ ಮಾಡ್ಕೊಳಕ್ಕೆ ಆಗಲ್ವೋ ಅವ್ರು ಇಲ್ಲಿ ಬಂದರೆ ಖಂಡಿತವಾಗ್ಲೂ ಅದು ಅವೈಲೇಬಲ್ ಇರುತ್ತೆ ಅಲ್ವಾ?
Yes madam, yes
so ನಿಮ್ಮದಲ್ಲಿ ಫುಡ್ಡು ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಮೇಡಮ್. ನಾವು ತುಂಬ ರೀಸನೇಬಲ್ ಪ್ರೈಸಲ್ಲಿ ಇಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಜೋಳದ ರೊಟ್ಟಿಯಿಂದ ಹಿಡ್ಕೊಂಡು ಒಂದು ರೊಟ್ಟಿ ಬಂದು ವಿತ್ ಪಲ್ಯ, ಸಾಲಿಡ್, ಆಮೇಲೆ ಮೊಸರು, ಚಟ್ನಿ ಎಲ್ಲ ಸೇರಿ ಇಪ್ಪತ್ತು ರೂಪಾಯಿ ಕೊಡ್ತೀವಿ ಮೇಡಮ್.
ಹ್ಞೂ
ಯಾಕಂದ್ರೆ ಇಲ್ಲೆಲ್ಲ I I S K S coaching ಹುಡುಗರು ಇದ್ದಾರೆ.
ಓಕೆ
ಸೊ ಬಜೆಟ್ ಫ್ರೆಂಡ್ಲಿ ಊಟ ಕೊಡ್ತಾ ಇದೀವಿ ಮೇಡಮ್ ಇಲ್ಲಿ.
ಓಕೆ, ಅಂದರೆ ತುಂಬ ಕಮ್ಮಿ ಬಡ್ಜೆಟಲ್ಲೇ ಕೊಡ್ತಿದ್ದೀರಾ ನೀವು ಅಲ್ವಾ?
ಕಮ್ಮಿ ಬಟ್ ಬಜೆಟಲ್ಲಿ ಬೆಸ್ಟ್ ಕ್ವಾಲಿಟಿ ಮೇಡಮ್. ಲೈವ್ ನಮ್ದು ಯಾಕಂದ್ರೆ ದೊಡ್ಡದೇನಿಲ್ಲ, ಡೈಲಿ ತರ್ತೀವಿ ತರಕಾರಿ ನೋಡ್ಬೋದು ಅಲ್ಲಿ, ಡೈಲಿ ತರ್ತೀವಿ, ಡೈಲಿ ಅಡುಗೆ ಮಾಡ್ತೀವಿ, ಡೈಲಿ ಕೊಟ್ಬಿಡ್ತೀವಿ.
ಓಕೆ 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 ಹಾಂ ಹಾಂ ಓಕೆ, ಅಂದರೆ ಇಲ್ಲಿ ಸ್ಟೂಡೆಂಟ್ಸ್ ಬಿಟ್ಬಿಟ್ಟು ಮತ್ತೆ ಯಾವೆಲ್ಲ ಜನ ಬರ್ಬೋದು ಇಲ್ಲಿ?
ಹಾಗಾಗಿ ಸ್ಟೋರೇಜ್ ಇಲ್ಲ ನಮ್ದು ಯಾವುದು, ನೋ ಸ್ಟೋರೇಜ್. ಬರ್ತಾರೆ ಮೇಡಮ್, ಸೆಲೆಬ್ರಿಟೀಸ್ ಎಲ್ಲ ಬಂದಾರೆ ಸುಮಾರು ಜನ. ಸಾಧು ಕೋಕಿಲ ಅವರು ಬಂದವ್ರೆ, ಆಮೇಲೆ ಇವರು ಏನಂತಾರೆ ಜಿಮ್ ರವಿ, ಆ ಥರ ವ್ಯಕ್ತಿಗಳೆಲ್ಲ ಸುಮಾರು ಜನ ಬಂದವ್ರೆ ಮೇಡಮ್.
ಓ ಹೌದಾ? ಹಾಂ ಹಾಂ ಓಕೆ, ಅವರಿಗೆಲ್ಲ ನಿಮ್ಮ ಫುಡ್ ಇಷ್ಟ ಆಗಿರತ್ತೆ ಅನ್ಕೊಂತೀನಿ ಮೇ ಬಿ.
ಶೂರ್ ಮೇಡಮ್, ಬಂದು ತಿಂದು ಹೋಗಿದ್ದಾರೆ. ಇಲ್ಲೇ ಗಾಡಿ ನಿಲ್ಸಿ, ಅದೇ ನಿಮ್ಮ ಪಾರ್ಕಿಂಗ್ ಅಲ್ಲೇ ನೋಡಿ, ಅಲ್ಲಿ ನಿಂತೇ ತಿಂದು ಹೋಗಾರೆ ಸುಮಾರು ಜನ.
ಓ ಓಕೆ, ಹಾಂ ಹಾಂ
ಯೋಗರಾಜ್ ಭಟ್ ಅವರು ಅಂಥವರೆಲ್ಲ ಬಂದಾರೆ ಮೇಡಮ್. ತಗೊಳ್ಳಿ ನೀವು ಅಕ್ಕಿ ರೊಟ್ಟಿ.
ಓಕೆ,
ಕೋಲ್ಡಾ? ಕೋಲ್ಡ್ ಇಲ್ಲ ಮೇಡಮ್, ಮೀಡಿಯಂ.
ನಾರ್ಮಲ್ ನಾರ್ಮಲ್
ನಾರ್ಮಲ್ ಕೊಡ್ಲಾ?
ಓಕೆ, ಸ್ಟಾರ್ಟ್ ಆಗ್ಬಿಟ್ಟು ಎಷ್ಟು ಫೋರ್ ಮಂತ್ಸ್ ಆಗಿದೆಯಾ?
ಎಸ್.
ಓಕೆ.
ಚಟ್ನಿನ ಏನು?
ಆ ಚಟ್ನಿ ಮೇಲಿಂದ ಮೇಡಮ್, ಅದು ಪಿಕ್ಕಲ್ ಮೇಡಮ್. ಅದು ಅದು ಈ ಕಡೆ ಬಂದು ಚಟ್ನಿಗಳು, ಡ್ರೈ ಕರ್ಬೇವಿನ ಸೊಪ್ಪು, ನುಗ್ಗೆಕಾಯಿ ಸೊಪ್ಪು ಪೌಡರ್ಸ್. ಅದು ಬಂದು ನೂರ ಎಂಬತ್ತು. ಅದು ಬಿಟ್ಟರೆ ಇದು ಶೇಂಗಾ ಚಟ್ನಿ, ಆಮೇಲೆ ಗುರೆಳ್ಳು ಚಟ್ನಿ, ಇದೆಲ್ಲ ಬಂದು ಅರವತ್ತು ರೂಪಾಯಿ, ನೂರ ಇಪ್ಪತ್ತೈದು ಗ್ರಾಮ್.
ಇದು ಬಂದ್ಬಿಟ್ಟು ಶ್ರೀ ಬಸವೇಶ್ವರ ಖಾನಾವಳಿ ಅಂತ ಇದ್ರ ಹೆಸರು. ಇಲ್ಲಿ ಸುಮಾರಷ್ಟು ಫುಡ್ಗಳು ಅವೈಲೇಬಲ್ ಇದೆ. ನೀವು ಇಲ್ಲಿ ಬಂದ್ರೆ ತುಂಬಾ ವೆರೈಟೀಸ್ ವೆರೈಟೀಸ್ ಫುಡ್ಗಳನ್ನ ನೀವು ತಿನ್ಬೋದು. ಸೊ ಇಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರೆ ಆ, ಎಷ್ಟು ತರದ ಫುಡ್ಗಳಿದೆ ಅಂತೇಳಿ.
ಮೇಡಮ್ ಹೇಳಿ. ಎರಡು ಪ್ಲೇಟ್.
ಸೊ ನಿಮ್ಗೆ ಯಾವ್ದು ಬೇಕು ಅನ್ನೋದನ್ನ ಚೂಸ್ ಮಾಡಿಕೊಂಡು ಹೇಳಿದ್ರೆ ಬಿಸಿ ಬಿಸಿಯಾಗಿ ನಿಮ್ಗೆ ಇಲ್ಲಿ ಸಿಗತ್ತೆ.
ಒಂಚೂರು ಬಿಸಿ, ಜಾಸ್ತಿ ಬಿಸಿ ಚೂರು.
ನಾನು ಗಿಣ್ಣು ಟ್ರೈ ಮಾಡ್ತಿದ್ದೀನಿ. ಇಷ್ಟೋ ತನಕ ನಾನು ಜೋಳದ ರೊಟ್ಟಿ ಮೀಲ್ಸ್ನ ಟ್ರೈ ಮಾಡಿದೆ, ಇವಾಗ ನಾನು ಗಿಣ್ಣುನ ಟ್ರೈ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಮಡಿಕೆಯಲ್ಲಿರತ್ತೆ. ನಾರ್ಮಲ್ ಆಗಿ ಆಚೆ ಸೈಡ್ ಸಿಗೋ ತರ ಪ್ಲಾಸ್ಟಿಕ್ ಒಂದು ಕಪ್ಪಲ್ಲಿ ಕೊಡೋದಿಲ್ಲ. ಒಂದು ಏನಂತಾರೆ ಇದು, ಪುಟಾಣಿ ಮಡಕೆ ಹಾ ಅಂತ ಹೇಳ್ತಾರೆ ಅದರಲ್ಲಿ.
ಮೊಡಕೆ.
ಸೊ ಈ ತರ ಲಾಕ್ ಮಾಡಿರ್ತಾರೆ ಸಿಲ್ವರ್ ಪೇಪರ್ ಅಲ್ಲಿ.
ಆಕ್ಚುಲಿ ಹೋಮ್ ಮೇಡು, ಇವರೇ ಮಾಡಿರುವಂತಹ ಗಿಣ್ಣು.
ಹಾ, ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಹೋಮ್ ಮೇಡ್ ಅಂತೆ. ನಾನು ತಿಂದು ಟೇಸ್ಟ್ ಮಾಡ್ತೀನಿ ನೋಡಿ. ಈ ತರ ಫುಲ್ ಸ್ಟಫ್ ಆಗಿರುತ್ತೆ. ಎಸ್, ಇವಾಗ ಟೇಸ್ಟ್ ಮಾಡ್ತೀನಿ. ಗೊತ್ತಿಲ್ಲ ಹೆಂಗಿರತ್ತೆ ಅಂತ, ತಿಂದ್ಮೇಲೆ ಹೇಳ್ತೀನಿ. ನಾನು ಹಾನೆಸ್ಟ್ ರಿವ್ಯೂನ ಕೊಡ್ತೀನಿ. ಹ್ಮ್ ಟೇಸ್ಟ್ ಮಾಡ್ಲಾ?
ಎಸ್, ನೋಡು.
ಮಾಡ್ಲಾ?
ಟೇಸ್ಟ್ ಮಾಡೋಕ್ಕೂ ಪರ್ಮಿಷನ್ ಬೇಕಾ?
ಹ್ಮ್
ಏನ್ ಅನಿಸ್ತಿದೆ?
ಈಗ ಆಚೆ ಸೈಡ್ ಎಲ್ಲ ಸಿಗತ್ತೆ ಗೊತ್ತಾ, ರೋಡ್ ಸೈಡು, ಅದೊಂಥರ ಗಿಣ್ಣು ಟೇಸ್ಟ್ ಇರತ್ತೆ. ಇದು ಹೋಮ್ ಮೇಡ್ ಅಂತ ಹೇಳಿದ್ರು, ನನಗೆ ಹೋಮ್ ಮೇಡ್ ಟೇಸ್ಟೇ ಬರ್ತಾ ಇದೆ. ಅದಕ್ಕೋಸ್ಕರನೇ ಹಾನೆಸ್ಟ್ ಆಗಿ ಹೇಳ್ತಿದ್ದೀನಿ, ನೀವು ಈ ಕಡೆ ಬಂದ್ರೆ ನೀವು ಗಿಣ್ಣುನ ಟೇಸ್ಟ್ ಮಾಡೋದು ಮರಿಬೇಡಿ. ಪ್ರೈಸ್ ಕೂಡ ಏನ್ ಅಷ್ಟು ಹೈ ಇಲ್ಲ. ಎಷ್ಟಿದೆ ಇದು?
ಫಿಫ್ಟಿ.
ಫಿಫ್ಟಿ ರುಪೀಸ್ ಇದು.
ಅದು ತಗೊಂಡೋಗ್ಬೋದು ಮನೆಗೆ ಬೇಕಾದ್ರೆ.
ಹಾ, ಇದು ತಗೊಂಡು ಹೋಗ್ಬೋದು, ಆದ್ರೆ ಬೇಡ.
ಏಯ್, ಚೆನ್ನಾಗಿದೆ, ತಗೊಂಡೋಗೋದು ಶೋಗಿ.
ಸೊ ಟೇಸ್ಟ್ ಮಾಡ್ತೇನೆ. ನಾನು ಟೇಸ್ಟ್ ಮಾಡಿದೆ, ನಂಗೆ ಇಷ್ಟ ಆಯ್ತು. ನೀವು ಬಂದ್ರೆ ಟೇಸ್ಟ್ ಮಾಡಿ. ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಜೊತೆ ಬನ್ನಿ, ಹಾಗೆ ನಿಮ್ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಜೊತೆ ಬಂದು <laughs> ಟೇಸ್ಟ್ ನೋಡಿ, ತುಂಬಾ ಚೆನ್ನಾಗಿದೆ.
ನಾಳೆ ವ್ಯಾಲೆಂಟೈನ್ಸ್ ಡೇ ಇದೆ, ಎಲ್ಲರಿಗೂ ಬರಕ್ಕೆ ಹೇಳ್ತಾರೆ.
<laughs> ಯಾ,
ಜಾಮೂನ್ ಜೊತೆ ಟೇಸ್ಟ್ ಮಾಡಿ ನೋಡಿ.
ಗಿಣ್ಣು ಜೊತೆಗೆ ಜಾಮೂನು, ಡ್ರೈ ಜಾಮೂನು
ಓಕೆ.
ಇದನ್ನ ಪೀಸ್ ಮಾಡಿಕೊಂಡು ಗಿಣ್ಣು ಜೊತೆ ಮಿಕ್ಸ್ ಮಾಡಿಕೊಂಡು ತಿಂದ್ರೆ ಬೊಂಬಾಟಂತೆ.
ಹಾ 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 ಓಕೆ.
ಸೊ ನೀವು ಇಲ್ಲಿ ಬಂದು ಒಂದ್ಸಲ ಟ್ರೈ ಮಾಡಿ ನೋಡಿ ಕಾಂಬಿನೇಷನ್ ಹೇಗಿದೆ ಅಂತ.
ಯಾರೋ ಕದೀತಿದ್ದಾರೆ. <laughs> ಓಕೆ
ಐಸ್ ಕ್ರೀಮು ಜಾಮೂನು ಹೇಗಿದೆಯೋ ಸೇಮ್. ಐಸ್ ಕ್ರೀಮ್ ಜೊತೆ ಐಸ್ ಕ್ರೀಮ್ ಜೊತೆ ಜಾಮೂನ್ ಹೆಂಗಿರುತ್ತೋ ಅದು ಅಷ್ಟೇ ಇದು ಗಿಣ್ಣು ಜೊತೆ.
ಅದಕ್ಕೇನೆ ಅದಕ್ಕೆ ಇವಾಗ ಗಿಣ್ಣು ಜೊತೆ ಇದು ಈ ಜಾಮೂನು ಚೆನ್ನಾಗ್ ಬರುತ್ತೆ ಅಂತ ಹೇಳಿದಾರೆ.
ಓಕೆ ಓಕೆ
ನಾನ್ ಮತ್ತೆ ತಗೊಳ್ಳೋದಂತ ಅದ್ರ ಕತ್ಕೊಂಡಿದೀನಿ ಸ್ವಲ್ಪ. ಸೊ ಇವಾಗ ಟೇಸ್ಟ್ ನೋಡ್ತೀನಿ.
ಚೆನ್ನಾಗಿದೆಯಾ?
ಬನ್ನಿ ಮೇಡಮ್.